ಕೋದಂಡ ರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಬಾಲ ಹನುಮನು. ಗಂಡ ಗುಂಡಿಗೆ ಇಲ್ಲಿ ಕೋದಂಡ ರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಬಾಲ ಹನುಮನು. ಮಾತೆ ಆಂಜನೆ ಆನತಿಯಂತೆ ಕಾಶಿ ರಾಜನು ರಕ್ಷಿಸಿ ಹನುಮ ರಾಜಯ ದಾದಿಗೆ ಅಭಯ ನೀಡಿದ. ಮಾತೆ ಆಂಜನೆ ಆನತಿಯಂತೆ ಕಾಶಿ ರಾಜನು ರಕ್ಷಿಸಿ ಹನುಮ ರಾಜಯ ದಾದಿಗೆ ಅಭಯ ನೀಡಿದ. ಕೊಟ್ಟ ಆಣೆ ಮಾತಿನಂತೆ ಶಿಷ್ಟರನ್ನು ಕಾಯ್ದು ನಿಂತ ಸೃಷ್ಟಿಗೊಡೆಯ ರಾಮನ ಇಷ್ಟಮೂರ್ತಿ, ಸೃಷ್ಟಿಗೊಡೆಯ ರಾಮನ ಇಷ್ಟ ಮಾರುತಿ. ಕಂಡ ಗುಂಡಿಗೆ ಇಲ್ಲಿ ಕೋದಂಡ ರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಬಾಲ ಹನುಮನು. ಕಾಶಿರಾಜನು ಕೊಲ್ಲುವೆನೆಂದು ಕೌಶಿಕ ಮುನಿಗೆ ಒಪ್ಪಿಕೊಂಡು, ಕಾಶಿರಾಜನು ಕೊಲ್ಲುವೆನೆಂದು ಕೌಶಿಕ ಮುನಿಗೆ ಒಪ್ಪಿಕೊಂಡು, ಅಪ್ಪ ರಾಮನ ಕೋಪ ಮುಗಿಲಿಗೇರಿತು, ಅಪ್ಪ ರಾಮನ ಕೋಪ ಮುಗಿಲಿಗೇರಿತು. ಎತ್ತಿ ಕೋದಂಡವನ್ನು ಬಾಣ ಹೂಡಿ ಬಿಡಲು ರಾಮ ಹನುಮ ನೋಡಿದ, ಬಾಣ ಹೂಡಿ ಬಿಡಲು ರಾಮ ಹನುಮ ನೋಡಿದ. ಸ್ವಾಮಿ ರಾಮನ ಬಾಣಗಳೆಲ್ಲ ಸಾರಿ ಸಾರಿ ಸೋಲುತ್ತಲಿರಲು, ಸ್ವಾಮಿ ರಾಮನ ಬಾಣಗಳೆಲ್ಲ ಸಾರಿ ಸಾರಿ ಸೋಲುತ್ತಲಿರಲು, ಎದೆಯು ಬಗೆದು ತೋರಿ ತೆಗೆದ ರಾಮನ ಪ್ರತಿರೂಪ, ಎದೆಯು ಬಗೆದು ತೋರಿ ತೆಗೆದ ರಾಮನ ಪ್ರತಿರೂಪ. ಎದೆಯೊಡ್ಡಿ ಎದುರು ನಿಂತ ಹನುಮನಿಗೆ ರಾಮನು ಸೋತ, ಎದೆಯೊಡ್ಡಿ ಎದುರು ನಿಂತ ಹನುಮನಿಗೆ ರಾಮನು ಸೋತ. ವೀರ ಆಂಜನೇಯ ಎಂಬ ಬಿರುದು ನೀಡಿದ ಹನುಮನ ಬಾಚಿ ಅಪ್ಪಿದ. ವೀರ ಆಂಜನೇಯ ಎಂಬ ಬಿರುದು ನೀಡಿದ ಹನುಮನ ಬಾಚಿ ಅಪ್ಪಿದ. ಗಂಡ ಗುಂಡಿಗೆ ಇಲ್ಲಿ ಕೋದಂಡ ರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಬಾಲ ಹನುಮನು.
ಅದ್ಭುತವಾದ ಹಾಡನ್ನು ಹಾಡಿದಂಥವರು ಶಿರೂರಿನ ಗಣಪತಿ ಅಣ್ಣವರು. ನಾವೀಗ 14ನೇ ವರ್ಷದ ತಿರುಪತಿ ಪಾದಯಾತ್ರೆ ಉಡುಪಿ ಮತ್ತು ಸಾಸ್ತಾನದಲ್ಲಿರುವಂಥ ಶ್ರೀ ಲಕ್ಷ್ಮೀನಾರಾಯಣ ಅಣ್ಣ ಅವರ ಒಂದು ಶ್ರೀ ವೆಂಕಟೇಶ್ವರ ಸ್ವೀಟ್ಸ್ ಸಂಸ್ಥೆಯ ಸಂಸ್ಥಾಪಕರವರು, ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಸಹಾಯಾರ್ಥದಲ್ಲಿ ನಾವು ತಿರುಮಲ ತಿರುಪತಿಗೆ ಪಾದಯಾತ್ರೆ ಹೊರಟಿದ್ದೀವಿ. ನಾವೀಗ ಚಿಂತಪರ್ತಿಯಿಂದ ಮುಂದೆ ಬಾಕ್ರಂಪೇಟೆ ಕಡೆ ಹೊರಟಿದ್ದೀವಿ. ನಮ್ಮ ಆಯಾಸ ಮತ್ತು ನಮ್ಮ ದಣಿವು ಎರಡೂ ಸಹ ತೀರಿಸೋದಕ್ಕೋಸ್ಕರನೇ ನಮ್ಮ ಗಣಪತಿ ಅಣ್ಣ ಅವರು ಅದ್ಭುತವಾದಂಥ ಭಜನೆ ಮೂಲಕ ನಮ್ಮನ್ನ ರಂಜಿಸ್ತಾ ಇದ್ದಾರೆ. ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಆದರೂ ಸಹ ಅವ್ರಿಗೆ ಈ ಒಂದು ನಾವು ವಿನಂತಿ ಮಾಡಿದಾಗ ಈ ಒಂದು ಒಳ್ಳೆಯ ಭಜನೆಯನ್ನು ಕೊಟ್ಟಿದ್ದಾರೆ. ಅಣ್ಣ, ಧನ್ಯವಾದಗಳು. ನಮ್ಮ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ. Thank you ಅಣ್ಣ, thank you ಅಣ್ಣ.